ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ನಾನು ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿಲ್ಲ, ಇವತ್ತು ಫ್ರೀ ಇದ್ದೆ, ಸ್ವಲ್ಪ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮೂರಲ್ಲಿ ಹಬ್ಬ ಇತ್ತು, ಅದಕ್ಕೆ ಎಲ್ಲ ನೆಂಟರೆಲ್ಲ ಬಂದಿದ್ದರು. ಇವಾಗ ನೈಟೆಲ್ಲ ಊಟ ಮಾಡಿಕೊಂಡು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಡ್ಯಾನ್ಸ್ ಮಾಡೋಣ ಅಂದ್ಬಿಟ್ಟು ನೈಟ್ 12 ಗಂಟೆವರೆಗೂ ಡ್ಯಾನ್ಸ್ ಕೂಡ ಮಾಡಿದ್ವಿ ಎಲ್ಲರೂ. ನಮ್ಮ ಪಕ್ಕದ ಮನೆಗೆಲ್ಲ ಬಂದಿದ್ದರು, ಎಲ್ಲ ಸೇರಿಬಿಟ್ಟು DJ ಹಾಕ್ಕೊಂಡು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಅಂದರೆ ಹಬ್ಬಗಳಲ್ಲಾದರೂ ಖುಷಿ ಇರುತ್ತಲ್ಲ, ಹಾಗಾಗಿ ಎಲ್ಲ ಸೇರಿ ಡ್ಯಾನ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದೀವಿ ನೋಡಿ. ಬೆಂಗಳೂರಿಂದ ನಮ್ಮ ಅಕ್ಕವ್ರು ಕೂಡ ಎಲ್ಲ ಬಂದಿದ್ದರು. ಹಾಗೆ ಎಲ್ಲ ಸೇರಿ ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ಅಕ್ಕನೂ ಡ್ಯಾನ್ಸ್ ಮಾಡೋಣ ಬಾ ಅಂದರೆ ಬರಲ್ಲ ಅಂತಿದ್ರು. ಹಾಗೆ ನಮ್ಮೂರಲ್ಲಿ ಏನೋ ಇದೊಂದು ಥರ ಹಬ್ಬ ಮಾಡ್ತಿದ್ದಾರೆ, ಅಜ್ಜಿ ಹಬ್ಬ ಅಂತ ಅಂದ್ಬಿಟ್ಟು. ಅಂದರೆ ಹಸುಗಳು ಊರಲ್ಲಿ ಇರೋರೆಲ್ಲರೂ ಬಂದು ಅಲ್ಲಿ ಒಂದು ಎಳ್ನೀರು ತೊಗೊಂಬಂದು ಅದರಲ್ಲಿ ಏನೋ ದೇವರು ಮಾಡಿ ಮಧ್ಯೆ ಇಟ್ಟಿರ್ತಾರೆ. ನಾವು ಅದಕ್ಕೆ 3 ಸತಿ ಸುತ್ತರಿದ್ಬಿಟ್ಟು ಕೈ ಮುಗಿದು ಅಲ್ಲಿ ಕೂಡ ತೀರ್ಥ ತೊಗೊಂಬಂದು ಮನೆಗೆಲ್ಲ ಹಾಕ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ. ಹಾಗೆ ನಮ್ಮ ಸಂಘ ಇತ್ತು ಇವತ್ತು ಬುಧವಾರ. ಹಾಗೆ ನಮ್ಮ ಸೇವಾ ಪ್ರತಿನಿಧಿಯವರು ಕೂಡ ಬಂದಿದ್ದರು. ಇನ್ನೆರಡು ಜನ ಸಂಘಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಇವರು ಸೇರ್ತೀನಿ ಅಂತ ಕೂತ್ಕೊಂಡಿದ್ರು ಇವರು. ನಾನು ವೀಡಿಯೋ ಮಾಡ್ತಾಯಿರೋದು ನೋಡಿ ಅವ್ರ ಮುಖ ಕೂಡ ಮುಚ್ಕೊಂಡ್ಬಿಟ್ಟಿದ್ರು. ಹಾಗೆ ಮನೆಗೆ ಬಂದು ಏನಾರು ತಿನ್ನೋಣ ಅಂತ ಅನಿಸ್ತಿತ್ತು. ಹಾಗೆ ಸುಮ್ಮನೆ ಹೆಸ್ರು ಕಾಳಿತ್ತು, ಪಾಯಸ ಮಾಡೋಣ ಅಂತ ನೋಡ್ತಾ ಇದ್ದೆ. ಅಂದರೆ ಮಳೆ ಬರ್ತಿದ್ರೆ ಏನಾದ್ರು ತಿನ್ನೋಣ ಅಂತ ಅನಿಸ್ತಿರುತ್ತಲ್ಲ, ಹಾಗಾಗಿ ಹೆಸ್ರು ಕಾಳಿತ್ತು, ಅದನ್ನೇ ಪಾಯಸ ಮಾಡ್ಕೊಂಡು ತಿನ್ನೋಣ. ನಮ್ಮ ಚಿಕ್ಕಮ್ಮ ಕೂಡ ಬಂದಿದ್ದರು, ಮಾಡ್ಕೊಂಡು ತಿನ್ನೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ನನಗೆ ಸರಿಯಾಗಿ ಬರ್ತಿರಲಿಲ್ಲ, ನಮ್ಮ ಚಿಕ್ಕಮ್ಮ ಹೇಳ್ಕೊಡ್ತಿದ್ರು, ಮಾಡ್ತಿದ್ದೆ. ಅದನ್ನು ಸ್ವಲ್ಪ ಹಂಚಲ್ಲಿ ಹುರ್ಕೊಳ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಬೇಕು, ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ಅದನ್ನು ಹುರ್ಕೊತಾ ಇದ್ದೀನಿ. ಹಾಗೆ ನೋಡಿ ಹುರ್ಕೊಂಡಾದಮೇಲೆ ಸ್ವಲ್ಪ ತೊಳಿಬೇಕು, ಅಂದರೆ ಧೂಳೆಲ್ಲ ಇರುತ್ತಲ್ಲ, ಗಲೀಜು ಇರುತ್ತೆ, ಅದಕ್ಕೆ ವಾಶ್ ಮಾಡಿ ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ. ಅದಕ್ಕೆ ಬೇಯಿಸ್ಕೊಳ್ತಾ ಇದ್ದೀನಿ. ಕ್ಲೀನಾಗೆಲ್ಲ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಬರಲ್ಲ ಅದು ಸರಿಯಾಗಿ ಮಾಡೋಕ್ಕೆ. ನಮ್ಮ ಚಿಕ್ಕಮ್ಮ ಹಿಂಗೆ ಹಿಂಗೆ ಮಾಡು ಅಂತ ಹೇಳ್ಕೊಡ್ತಿದ್ರು, ನಾನು ಮಾಡ್ತಾಯಿದ್ದೀನಿ. ಅಂದರೆ ಯಾವತ್ತೂ ಕೂಡ ಮಾಡಿರಲಿಲ್ಲ. ಅಂದರೆ ಜಾಸ್ತಿ ನಾನು ಸ್ವೀಟೆಲ್ಲ ಮಾಡಲ್ಲ, ನಮ್ಮ ಮನೆಯವ್ರು ತಿನ್ನಲ್ಲ ಅನ್ನೋದಕ್ಕೋಸ್ಕರ ನಾನು ಏನೂ ಮಾಡಲ್ಲ. ಹಾಗೆ ಇವಾಗ ಇಬ್ಬರೇ ಕೂತಿದ್ವಲ್ಲ, ಏನಾದ್ರು ತಿನ್ನೋಣ ಅಂತ ಮಾಡ್ತಾಯಿದ್ದೀನಿ. ಬೇಜಾರಾಗಿದೆ, ಸ್ವಲ್ಪ ಮಳೆ ಕೂಡ ಬರ್ತಿತ್ತು. ಹಾಗೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು, ಅಂದರೆ ನಾವು 3 ಜನ ಕೂತ್ಕೊಂಡಿದ್ವಿ, 3 ಜನಕ್ಕಾಗೋಷ್ಟು ನಾನು ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಅದನ್ನು. ಅಂದರೆ ಎಷ್ಟು ಬೇಕಷ್ಟು ನೀರು, ಜಾಸ್ತಿ ನೀರು ಹಾಕ್ಕೋಬಾರ್ದು, ಅಂದರೆ ಜಾಸ್ತಿ ನೀರಾದರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಸ್ವಲ್ಪ ಬೆಲ್ಲನ ಪಾಕ ಮಾಡ್ಕೊಳಕ್ಕೆ ಹೇಳಿದ್ರು, ಅದು ಅದನ್ನು ಪಾಕ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪ ಹೆಸ್ರು ಕಾಳು ತೊಗೊಂಡಿದ್ದೆನಲ್ಲ, ಅದಕ್ಕೆ 2 ಉಂಡೆ ಬೆಲ್ಲ ಅಷ್ಟೇ ಸಾಕು ಅಂತಂದರೆ, ಜಾಸ್ತಿ ಸ್ವೀಟ್ ಆದರೂ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ 2 ಉಂಡೆ ಬೆಲ್ಲ ಆದರೆ ಸಾಕು ಅಂತ ಹೇಳಿದರು.
ಹಾಗೆ ಇದು ಇವಾಗ ಕೂಡ ಚೆನ್ನಾಗಿ ಹೆಸರು ಕಾಳು ಚೆನ್ನಾಗಿ ಬೆಂದಿದೆ. ಅದನ್ನು ಇವಾಗ ಕ್ಯಾಪ್ ತೆಗೆದು ಇವಾಗ ಅದನ್ನು ಚೆನ್ನಾಗಿ ಮಸಿಬೇಕು. ಅಂದರೆ ಅದು ಸ್ವಲ್ಪ ಬೆಂದಿರಲಿಲ್ಲ ಅಂದರೆ ಕೆಳಗೆ ಎಲ್ಲ ಚೆನ್ನಾಗಿ ನೈಸ್ ಆದರೆ ಚೆನ್ನಾಗಿರುತ್ತೆ. ಅಂದರೆ ಬಾಯಿಗೆ ಸ್ವಲ್ಪ ಸಿಗ್ತಾನೆ ಇರಬೇಕು, ಕುಡಿಯೋಕ್ಕೆ ಚೆನ್ನಾಗಿರಬೇಕು ಅಂತೇಳಿ ಈಗ ಇದು ಸ್ವಲ್ಪ ಮಸ್ಕೋಬೇಕು ಚೆನ್ನಾಗಿ ಒಂದು ಸೌಟು ತೊಗೊಂಡು. ಆಮೇಲೆ ನೋಡಿ ಚೆನ್ನಾಗಿ ಬೆಂದಿತ್ತು. ಬೆಂದಿದ್ರೂ ಕೂಡ ಸ್ವಲ್ಪ ಕ್ಲೀನಾಗಿ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ಮಸೀತಿದ್ದೀನಿ ನಾನು. ಅಂದರೆ ಇಷ್ಟ ಈಗ ಎಷ್ಟು ನೀರು ಅರ್ಧ ನಾನು ಇಟ್ಟಿದ್ದೆ ನೀರು, ಇವಾಗ ನೋಡಿ ಎಲ್ಲ ಬೆಂದುಬಿಟ್ಟು ಇಷ್ಟಾಗೋಗಿದೆ ನೀರದು. ಅಂದರೆ ಇದು ಮೂರು ಒಂದು ನಾಲ್ಕು ಜನ ಕುಡಿಬೋದು. ಇವಾಗ ನೋಡಿ ಚೆನ್ನಾಗಿ ಬೆಂದೋಗಿದೆ ಅದು. ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಅದು. ಹೀಗೆ ಚೆನ್ನಾಗಿ ಮಸ್ತಾ ಇದು ಮಸಿಬೇಕು. ಒಂದು 2-3 ಸೆಕೆಂಡ್ ಒಂದು ಚೆನ್ನಾಗಿ ಮಸಿದ್ರೆ ಅದು ಚೆನ್ನಾಗಿ ಕರಗುತ್ತೆ. ಅಂದರೆ ಚೆನ್ನಾಗಿ ಬೆಂದಿದೆಯಲ್ಲ ಹೆಸ್ರು ಕಾಳು, ಅದು ಚೆನ್ನಾಗಿ ಆಗುತ್ತೆ. ಅದು ನನಗೆ ಇಷ್ಟ ಇರುತ್ತೆ. ಅದನ್ನು ನಾನು ಜಾಸ್ತಿ ಮಾಡೋಕೆ ಹೋಗಲ್ಲ, ಯಾಕಂದರೆ ನಮ್ಮ ಮನೆಯವ್ರು ತಿನ್ನಲ್ಲ, ಅವ್ರಿಗೆ ಸ್ವೀಟ್ ಅಂದರೆ ಕೂಡ ಆಗಲ್ಲ. ಹಾಗೆ ಪಕ್ಕದಲ್ಲಿ ಬೆಲ್ಲ ಕಾಯಿ ಸಿಕ್ಕಿದ್ದೀನಲ್ಲ, ಅದನ್ನು ಪಾಕ ಮಾಡ್ಕೊಂಡಿರೋದು ಒಂದು ಜಾಲರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಅಂದರೆ ಕಸ ಎಲ್ಲ ಇರುತ್ತೆ ಅದಕ್ಕೆ ಅಂತೇಳಿ ಸೋಸ್ಕೋಬೇಕಾಗುತ್ತೆ ಚೆನ್ನಾಗಿ. ಅಂದರೆ ನೋಡಿ 2 ಉಂಡೆ ಬೆಲ್ಲ ಪಾಕ ಮಾಡೋಕ್ಕೆ ಇಷ್ಟ ಆಯಿತು. ಸ್ವೀಟ್ ಮೀಡಿಯಮ್ಮಾಗಿ ಇರಬೇಕು, ಅಂದರೆ ಜಾಸ್ತಿ ಸ್ವೀಟ್ ಆದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ, ಒಂಥರ ಮುಖಕ್ಕೆ ಕಡ್ದಂಗೆ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಸೋಸ್ಕೊಂಡ್ರೆ ಅದರಲ್ಲಿ ನೋಡಿ ಕಸ ಎಷ್ಟಿದೆ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡಿ ತೊಳೆದು ಹಾಕೋಕ್ಕಾಗಲ್ವಲ್ಲ, ಈ ಥರ ಸೋಸ್ಕೊಂಡ್ರೆ ಚೆನ್ನಾಗಿ ಕಸ ಎಲ್ಲ ಹೋಗುತ್ತೆ. ಇವಾಗ ನೋಡಿ ಹಾಕ್ಬಿಟ್ಟು ಸ್ವಲ್ಪ ಏಲಕ್ಕಿ ಚಚ್ಕೊಂಡಿಟ್ಟಿದ್ನಲ್ಲ ಅದನ್ನು ಹಾಕ್ಕೋಬೇಕಾಗುತ್ತೆ. ಅಂದರೆ ಒಂದು 2-3 ಏಲಕ್ಕಿ ಕ್ಲೀನಾಗಿ ಚಚ್ಕೊಂಡು ಹಾಕ್ಕೊಂಡು ಆಮೇಲೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಮೀಡಿಯಮ್ ಉರಿಲೇ ಅದನ್ನು ಕುದಿಸ್ಕೋಬೇಕಾಗುತ್ತೆ. ಅಂದರೆ ಜಾಸ್ತಿ ಆದರೆ ಸೀದೋಗ್ಬಿಡುತ್ತೆ. ಹಾಗೆ ಸ್ವಲ್ಪ ಕಾಯಿ ತುರಿನ ಹಾಕಬೇಕಾಗುತ್ತೆ. ನಾನು ಒಂದು ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿದ್ದೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಬೇಕಾಗುತ್ತೆ. ಕ್ಲೀನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಅದನ್ನು. ಅಂದರೆ ಬೆಲ್ಲನೂ ಮತ್ತು ಏಲಕ್ಕಿ ಮತ್ತು ಕಾಯಿ ಎಲ್ಲ ಪೂರ ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಕ್ಲೀನಾಗಿ ಮಿಕ್ಸ್ ಮಾಡಿದ್ರೆ ಅದು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಡಬೇಕು. ಅದೆಲ್ಲ ಹಿಡಿಬೇಕಲ್ಲ. ಆಮೇಲೆ ನೋಡಿ ಹೀಗೆ ಕುದ್ದು ಕುದ್ದು ಇವಾಗ ಪಾಯಸ ರೆಡಿಯಾಗುತ್ತೆ. ನೋಡಿ ನೋಡೋಕೆ ಚೆನ್ನಾಗಿದೆ. ಕುಡ್ದು ನೋಡಿ, ಅಂದರೆ ಬಿಸಿ ಬಿಸಿ ಇರಬೇಕಾದ್ರೆ ಕುಡಿಬೇಕು, ಚೆನ್ನಾಗಿರುತ್ತೆ. ತಣ್ಣ ಆದಮೇಲೆ ಟೇಸ್ಟೇ ಇರಲ್ಲ. ಹಾಗೆ ಗುರುವಾರ ಆಗಿರೋದ್ರಿಂದ ನಾನು ರಾಘವೇಂದ್ರ ಸ್ವಾಮಿ ವ್ರತ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಮಾಡೋಕ್ಕೋಸ್ಕರ ನಾನೆಲ್ಲ ಹೂವೆಲ್ಲ ತರಿಸಿಟ್ಕೊಂಡಿದ್ದೀನಿ. ಇವತ್ತು ವಾರ ಮಾಡಬೇಕಾಗಿ ಎಲ್ಲ ರೆಡಿ ಮಾಡಿ ವಾರ ಮಾಡಿ ಫೈನಲಿ ವಾರ ಕೂಡ ಆಯಿತು. ನಾನು ಏನು ಸ್ವೀಟ್ ಇಟ್ಟಿರಲಿಲ್ಲ, ಅದಕ್ಕೆ ಬಾಳೆಹಣ್ಣು ತರಿಸಿ ರಾಘವೇಂದ್ರ ಸ್ವಾಮಿ ಅವರಿಗೆ ಬಾಳೆಹಣ್ಣು ಕಟ್ ಮಾಡಿ ಇಟ್ಟಿದ್ದೀನಿ. ಅಂದರೆ ನಾನಿವಾಗ ಇದು 5ನೇ ವಾರನ ವ್ರತ ಮಾಡ್ತಾಯಿರೋದು. ಅಂದರೆ ರಾಘವೇಂದ್ರ ಸ್ವಾಮಿ ನಂಬಿದ್ರೆ ಎಲ್ಲ ಒಳ್ಳೆಯದಾಗುತ್ತಲ್ವ, ಅದಕ್ಕೋಸ್ಕರ ನಾನು.